BMTC ಇವತ್ತು ಕಿಲ್ಲರ್ BMTC ಅಂತ ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇರೋದೇ ಈ ಎಲೆಕ್ಟ್ರಿಕ್ ಬಸ್ಗಳಿಂದ. BMTC ಒಳಗಡೆ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ಡೆತ್ಗಳು ಎಲ್ಲವೂ ಕೂಡ, ಫೇಟಲ್ ಆಕ್ಸಿಡೆಂಟ್ಸ್ ಎಲ್ಲವೂ ಕೂಡ 99.9% it is electric buses. ಬಸ್ನ ಆಪರೇಟ್ ಮಾಡುವಾಗ ಡಿಪೋ ಒಳಗಡೆಗೆ ಅವ್ರ ಮೇಲೆ ಒತ್ತಡ ಇದೆ, ಟ್ರಿಪ್ನ ಮುಗಿಸಲೇಬೇಕು ಅಂತ. ಕೇಂದ್ರ ಸರ್ಕಾರ ಈ ಬಸ್ಗಳನ್ನ ಕೊಡುವಂತ ಸಂದರ್ಭದಲ್ಲಿ ಖಾಸಗಿ ಕಂಪನಿಗಳಿಗೆ ಅನುಕೂಲ ಆಗಬೇಕು, ಸಾರಿಗೆ ಸೇವೆ ಖಾಸಗೀಕರಣ ಆಗಬೇಕು. ಈ ರೀತಿಯಾದ ದುರುದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ನೌಕರನ್ನ ಮಾತ್ರ ನಮ್ಮ ಸಂಸ್ಥೆ ನೌಕರರೇ ಆಗಬೇಕು, ಗುತ್ತಿಗೆ ಪದ್ಧತಿ ಬೇಡ, ಅಲ್ಲಿ ಅಕೌಂಟಬಿಲಿಟಿ ಇರಲ್ಲ, ಶಿಸ್ತು ತರೋದಕ್ಕೆ ಸಾಧ್ಯ ಇಲ್ಲ.
ಬೆಂಗಳೂರಿನಲ್ಲಿ ಪರಿಸರ ಸ್ನೇಹಿ EV ಬಸ್ಗಳ ಚಾಲಕರ ಸಮಸ್ಯೆ ಈಗ ಸದ್ಯ ಸರ್ಕಾರಕ್ಕೆ ತಲೆನೋವಾಗಿರುವಂಥದ್ದು. ಒಂದು ಕಡೆ ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ, ಹಾಗೆ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಈಗ ಎಲೆಕ್ಟ್ರಿಕ್ ಬಸ್ನ ಚಾಲಕರು ರೊಚ್ಚಿಗೆದ್ದಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ AITUC ಸಂಘಟನೆಯ ಜಂಟಿ ಕ್ರಿಯಾ ಸಮಿತಿಯ ಮುಖಂಡರು, ಹಿರಿಯ ಮುಖಂಡರಾದಂತಹ ಭಾಸ್ಕರ್ ಅವರು, ವಿಜಯ್ ಭಾಸ್ಕರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, KSRTC, BMTC ಆಯಿತು, ಇವಾಗ EV ಬಸ್ಗಳ ಚಾಲಕರ ಸಮಸ್ಯೆಗಳು ಈಗ ಸರ್ಕಾರಕ್ಕೆ ಮತ್ತೊಂದು ತಲೆನೋವಾಗಿರುವಂಥದ್ದು. ಬಹಳ ಮುಖ್ಯವಾಗಿ EV ಬಸ್ನ ಚಾಲಕರ ಅಥವಾ ನಿರ್ವಾಹಕರ ಸಮಸ್ಯೆ ಏನು, ಏನೆಲ್ಲ ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು.
ಈಗ ಮೊದಲನೇದಾಗಿ ಬಸ್ಸನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಂದಿರತಕ್ಕಂಥ ಡ್ರೈವರ್ ಚಾಲನೆ ಮಾಡ್ತಾರೋ ಅಥವಾ ಪರ್ಮನೆಂಟ್ ಡ್ರೈವರ್ಗಳು ಚಾಲನೆ ಮಾಡ್ತಾರೋ ಅನ್ನೋದು ಪ್ರಶ್ನೆ ಆಗಲ್ಲ. Driving is driving. ಆದರೆ ಇಲ್ಲಿ ಡ್ರೈವರ್ಗಳಿಗೆ ಅಟ್ಲೀಸ್ಟ್ ನಾವು ಫಾರಮ್ 4 ಅಂತ ಇದೆ, ಅಗ್ರಿಮೆಂಟ್ ಇದೆ, ಅದರ ಪ್ರಕಾರ ಮಾಡಿರಿ, ಅದನ್ನು ನೀವು ಮಾಡ್ತಾ ಇಲ್ಲ, ಉಲ್ಲಂಘನೆ ಮಾಡ್ತಾ ಇದ್ದೀರಾ ಅಂತ ಹೇಳೋಕ್ಕೆ ನಾವೆಲ್ಲ ಇದ್ದೀವಿ. ಬಟ್ ಇವರು ಕಾಂಟ್ರಾಕ್ಟ್ ಡ್ರೈವರ್ಗಳು ಅವರಿಗೆ ಮೊದಲನೇದಾಗಿ ಸಂಬಳ ಸರಿಯಾಗಿ ಕೊಡ್ತಾಯಿಲ್ಲ ಯಾರು ಕಾಂಟ್ರಾಕ್ಟರ್ಸು. ಇಲ್ಲಿ ಸಂಸ್ಥೆಯಿಂದ ಕಿಲೋಮೀಟ್ರ್ ಲೆಕ್ಕದಲ್ಲಿ ಬಸ್ಗಳನ್ನ ತೊಗೊಂಡಿದ್ದಾರೆ, ಅವರು ಸರಿಯಾಗಿ ಪೇಮೆಂಟ್ಗಳು ಆಗ್ತಾಯಿದೆ. ಒಂದು ವೇಳೆ ಅವ್ರ ಪೇಮೆಂಟ್ ಆಗ್ತಾ ಇಲ್ಲ ಅಂತಂದರೆ ಅದನ್ನು ಅವರು ಹೈಲೈಟ್ ಮಾಡಿ they can get the ಇದು ಪೇಮೆಂಟ್ ಕ್ಲಿಯರ್ಡ್. ಬಟ್ ಕೆಲಸಗಾರರಿಗೆ ಸಂಬಳ ಕೊಡ್ತಾ ಇಲ್ಲ ಅನ್ನೋದು ಮೊದಲನೇ ದೊಡ್ಡ ಕೂಗು. ಅದ್ರ ಜೊತೆಯಲ್ಲಿ ಪ್ಯಾಸೆಂಜರ್ ಸೇಫ್ಟಿ ಭಾಳ ಮುಖ್ಯವಾದ್ದು. ಇವತ್ತು BMTC ಒಳಗಡೆ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ಡೆತ್ಗಳು ಎಲ್ಲವೂ ಕೂಡ, ಫೇಟಲ್ ಆಕ್ಸಿಡೆಂಟ್ಸ್ ಎಲ್ಲವೂ ಕೂಡ 99.9% it is electric buses ಆ ರೀತಿ ಇದೆ. ಸೊ ಅದರಿಂದ ಅವ್ರು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅತ್ತಿಬೆಲೆಯಿಂದ ಮೆಜೆಸ್ಟಿಕ್ಗೆ ನೀನು ದಿವಸಕ್ಕೆ 6 ಟ್ರಿಪ್ ಹೊಡಿಬೇಕು, 7 ಟ್ರಿಪ್ ಹೊಡಿಬೇಕು ಅಂತ ಹೇಳ್ತಾರೆ. ಈ ಟ್ರಾಫಿಕ್ ಒಳಗಡೆಗೆ ಅವರು 7 ಟ್ರಿಪ್ ಮುಗಿಸ್ಲಿಲ್ಲ ಅಂದರೆ ಅವ್ರು 8 ಅವರಲ್ಲಿ ಅಷ್ಟು ಟ್ರಿಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅವರು. ಸೊ ಅದರಿಂದ 8 ಟ್ರಿಪ್ ಮುಗಿಸ್ಲೇಬೇಕು, ಅದು ಕ್ರೈಟೀರಿಯಾ ಅಲ್ಲಿ. It is not 8 hours work. Form 4ನ ಕಂಪ್ಲೀಟಾಗಿ BMTC ಗಾಳಿಗೆ ತೂರಿದ್ದಾರೆ. ಅವರು ಬಾಯಿಲ್ದವರು, ಅವರು ನಾಳೆಯಿಂದ ಕೆಲಸಕ್ಕೆ ಬರಬೇಡ ಅಂತ ಹೇಳೋಷ್ಟು ಸಲೀಸಾಗಿ ಅವ್ರನ್ನ ಶೋಷಣೆ ಮಾಡ್ತಾ ಇರೋದ್ರಿಂದ ಅವ್ರ ಮೇಲೆ ಈ ರೀತಿ ಒತ್ತಡ ಇದೆ. ಮತ್ತು ಟೈಮ್ ಸರಿಯಾಗಿ ಸಂಬಳ ಕಾಂಟ್ರಾಕ್ಟ್ರ್ ಕೊಡಲ್ಲ. ಇಲ್ಲಿ ಇವರು ಏನು ಬಸ್ನ ಆಪ್ರೇಟ್ ಮಾಡುವಾಗ ಡಿಪೋ ಒಳಗಡೆಗೆ ಅವ್ರ ಮೇಲೆ ಒತ್ತಡ ಇದೆ, ಟ್ರಿಪ್ನ ಮುಗಿಸಲೇಬೇಕು ಅಂತ. ಸೊ 8 ಅವರ್ ಡ್ಯೂಟಿ ಇಲ್ಲವೇ ಇಲ್ಲ. ಅದರಿಂದ ಅವರು ನಿರಂತರವಾಗಿ ಒತ್ತಡದಲ್ಲಿದ್ದಾರೆ. ಈ ಒತ್ತಡದ ಕಾರಣ ಅದು ಪ್ಯಾಸೆಂಜರ್ ಸೇಫ್ಟಿ ಮೇಲೆ ವ್ಯತಿರೇಕವಾಗಿ ಪರಿಣಾಮ ಬೀರ್ತಾ ಇದೆ. ಅದರಿಂದ ನಾವು KSRTC staff and workers ಫೆಡರೇಷನ್ನಿಂದ ಸರ್ಕಾರಕ್ಕೆ ರಾಮಲಿಂಗಾರೆಡ್ಡಿ ಅವರಿಗೆ ಪತ್ರ ಬರೆದಿದ್ದೀವಿ. ಮೊದಲನೇದು, ಈ ಎಲ್ಲ ಡ್ರೈವರ್ಗಳನ್ನು ಸಂಸ್ಥೆಯ ನೌಕರರಾಗಿ ಪರಿಗಣಿಸಬೇಕು. ಈ ಗುತ್ತಿಗೆ ಪದ್ಧತಿ ಹೋಗಬೇಕು. ಅದು ಬೇರೆ ಎಲ್ಲೋ ವರ್ಕ್ ಆಗ್ಬೋದು. ವಿಧಾನಸೌಧದಲ್ಲಿ ಲಿಫ್ಟ್ ಆಪರೇಟರ್ಗಳು, ಕಾರ್ ಡ್ರೈವರ್ಗಳು ಇವರೆಲ್ಲ ಕಾಂಟ್ರಾಕ್ಟ್ ವರ್ಕರ್ಸ್ ಇದ್ದಾರೆ, ಅಲ್ಲಿ ವರ್ಕ್ ಆಗ್ಬೋದು. ಬಟ್ ಇಲ್ಲಿ ಖಂಡಿತವಾಗ್ಲೂ ಅದು ಪ್ಯಾಸೆಂಜರ್ ಸೇಫ್ಟಿಗೆ ಪೂರಕವಾಗಿರೋದಿಲ್ಲ ಮತ್ತು ಅದು ಸಂಸ್ಥೆಗೆ ಕೆಟ್ಟ ಹೆಸರು ಬರುತ್ತೆ. BMTC ಇವತ್ತು ಕಿಲ್ಲರ್ BMTC ಅಂತ ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇರೋದೇ ಈ ಎಲೆಕ್ಟ್ರಿಕ್ ಬಸ್ಗಳಿಂದ. ಅದರಿಂದ ನಾವು ನಮ್ಮ ಫೆಡರೇಷನ್ನಿಂದ ಸರ್ಕಾರಕ್ಕೆ ಒತ್ತಾಯ ಮಾಡಿರೋದು, ಇವರೆಲ್ಲರೂ ಖಾಯಂ ನೌಕರರಾಗಿ ಪರಿಗಣಿಸಬೇಕು ಮತ್ತು ಗುತ್ತಿಗೆ ಆಧಾರದಲ್ಲಿ ಕೆಲಸಗಾರರನ್ನು ತಗೊಳ್ಳೋದನ್ನು ನಿಲ್ಲಿಸಬೇಕು. ಅವರಿಗೆ ಖಾಯಂ ನೌಕರರಿಗೆ ಏನೆಲ್ಲ ಸೌಲಭ್ಯಗಳು, ಏನೆಲ್ಲ ಸೌಕರ್ಯಗಳು ಕೊಡ್ತಾ ಇದೆ ಅದನ್ನು ಕೊಡಬೇಕು. ವೈಜ್ಞಾನಿಕವಾಗಿ ಅವರು ಟ್ರಿಪ್ ಶೆಡ್ಯೂಲನ್ನು ತೀರ್ಮಾನ ಮಾಡಬೇಕು ಫಾರಂ 4 ಪ್ರಕಾರ. ಮತ್ತು ಎಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಇದೆ ಅಷ್ಟೇ ಮಾಡಿದ್ರೆ ಆಗುತ್ತೆ. ಅದಿಲ್ಲದೆ ಇದ್ದರೆ ಒತ್ತಡಗಳು ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಒಂದು, ಎರಡು ಡಿಪೋಗಳಲ್ಲಿ, ವೆಸ್ಟ್ ಡಿವಿಷನ್ನಲ್ಲಿ ಒಂದು ಮತ್ತು ಇನ್ನೊಂದು ನಾರ್ತ್ ಡಿವಿಷನ್ನಲ್ಲಿ ಒಂದು, ಎರಡು ಡಿವಿಷನ್ನಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ ಕೆಲಸಗಾರರು. ಈ ರೀತಿಯಾದ ಸಮಸ್ಯೆಗಳು ಇನ್ನು ಮುಂದಿನ ದಿನಗಳಲ್ಲಿ ಉಲ್ಬಣ ಆಗ್ತಾ ಹೋಗ್ತವೆ. ಅದರಿಂದ ಇದೊಂದು ಎಚ್ಚರಿಕೆ ಗಂಟೆ ಅಂತೇಳಿ ಸರ್ಕಾರ ಪರಿಗಣಿಸಿ ನಾವು ಎತ್ತಿರ್ತಕ್ಕಂಥ ಪ್ರಶ್ನೆ ಕೆಲಸದ ಭದ್ರತೆ ಮತ್ತು ಸರ್ವಿಸ್ ಕಂಡೀಷನ್ಗಳ ಭದ್ರತೆ ಮತ್ತು ವೇತನ ಭದ್ರತೆಯನ್ನು ಒದಗಿಸೋ ರೀತಿಯಲ್ಲಿ ಅವರಿಗೆ ಕಾಯಮಾತಿ ಎಲ್ಲ ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರನ ಮತ್ತು BMTC ಮ್ಯಾನೇಜ್ಮೆಂಟ್ನ ಒತ್ತಾಯ ಮಾಡ್ತೀವಿ.
ಎಸ್, ಓಕೆ. ಇನ್ನು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೇಂದ್ರ ಸಚಿವರು HD Kumaraswamy ಅವರು ಪತ್ರವನ್ನು ಬರೆದಿದ್ದಾರೆ. ಪತ್ರದಲ್ಲಿ ಪ್ರಮುಖವಾಗಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅಂತ ವಿಚಾರ?
ಅಲ್ಲ, ಈಗ ಒಂದು ಕೇಂದ್ರ ಸರ್ಕಾರ ಮೂಲಭೂತವಾಗಿ ಈ ಬಸ್ಸುಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಅದು ಖಾಸಗೀಕರಣನ ಒಂದು ಕಡೆಗೆ ಖಾಸಗಿ ಕಂಪ್ನಿಗಳಿಗೆ ಅನುಕೂಲ ಆಗಬೇಕು, ಎರಡನೇದು ಖಾಸಗಿ ಸಾರಿಗೆ ಸೇವೆ ಖಾಸಗೀಕರಣ ಆಗಬೇಕು. ಈ ರೀತಿಯಾದ ದುರುದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಈ ಬಸ್ಸುಗಳನ್ನು ಅವರು ಬರೀ ಖಾಸಗಿಯವರು ತೊಗೊಂಡಾಗ ಮಾತ್ರ ನಾವು ಸಬ್ಸಿಡಿನ ಕೊಡ್ತೀವಿ ಅನ್ನುವಂಥ ಪಾಲಿಸಿಯನ್ನು ತಂದಿದ್ದಾರೆ. ಈ ಥರದ ತಾರತಮ್ಯ ನೀತಿಯನ್ನು ನಾವು AITUC ಮತ್ತು NFIRTW ರಾಷ್ಟ್ರೀಯ ಫೆಡರೇಷನ್ ಏನಿದೆ ಸಾರಿಗೆ ನೌಕರರದ್ದು, AITUCಗೆ ಸೇರ್ಪಡೆಯಾಗಿರೋ ಸಂಘಟನೆ, ಆ ಸಂಘಟನೆ ವತಿಯಿಂದ ನಾವು ಕೇಂದ್ರ ಸರ್ಕಾರನ ಖಂಡನೆ ಮಾಡ್ತೀವಿ. ಒಂದು, ಇವತ್ತು RTC ನಮ್ಮ ರಾಜ್ಯದಲ್ಲಿ 4 ಸಾರಿಗೆ ನಿಗಮಗಳು ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನ ಪಡ್ಕೊಂಡಿದ್ದಾವೆ. ನೂರಾರು ಪ್ರಶಸ್ತಿ ಪುರಸ್ಕಾರಗಳು, ನೀವು ಪ್ರತಿ ವರ್ಷವೂ ಹೆಚ್ಚು ಕಡಿಮೆ 70-80 ಪುರಸ್ಕಾರಗಳು ಹಲವಾರು ಕ್ರೈಟೀರಿಯಾ ಮೇಲೆ ಅದಕ್ಕೆ ಬರ್ತಾ ಇದೆ.
ಈ ರೀ ಮತ್ತು ಎಲ್ಲೂ ಸಹ ಸಾಧ್ಯ ಆಗದೇ ಇರುವಂಥ ಒಂದು ಸೇವೆನ ನಮ್ಮ ಸಾರಿಗೆ ನಿಗಮಗಳು ಕೊಡ್ತಾ ಇದ್ದಾವೆ ನಮ್ಮ ರಾಜ್ಯದಲ್ಲಿ. ಅದರಿಂದ ನಾವು ಕೇಂದ್ರ ಸರ್ಕಾರನ ಒತ್ತಾಯ ಮಾಡೋದು, ಮಾನ್ಯ ಕುಮಾರಸ್ವಾಮಿಯವರು ಮೂಲಕ ಕೇಂದ್ರ ಸರ್ಕಾರನ ನಿತಿನ್ ಗಡ್ಕರಿ ಅವ್ರನ್ನ ನಾವು ಒತ್ತಾಯ ಮಾಡೋದು, ಈ ಸಬ್ಸಿಡಿ ಏನಿದೆ ಈ ಸಬ್ಸಿಡಿಯನ್ನು RTCಗಳಿಗೂ ಕೊಡಿ, ಸಾರ್ವಜನಿಕ ವಲಯದಲ್ಲಿ ಬಸ್ ಸೇವೆ ಕೊಡ್ತಕ್ಕಂಥ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ಗಳಿಗೂ ಕೊಡಿ. ಇವತ್ತು ನೀವು ಒಂದು ಕಡೆಗೆ ಪರಿಸರನ ಮಾಡಬೇಕು ಅಂತ ಹೇಳಿದ್ರೆ BMTCಲಿ 6,000 ಬಸ್ ಇದೆ. ಇನ್ನು ಮುಂದೆ ತರೋ ಬಸ್ಗಳನ್ನು ನೀವು EV ಕೊಡ್ತೀವಿ ಅಂತ ಹೇಳಿ ಡ್ರೈವರ್ಗಳನ್ನೆಲ್ಲ ನೀವು ಪ್ರೈವೇಟಿಗೆ ಕೊಟ್ಟುಬಿಟ್ರೆ ಅದು ವರ್ಕ್ ಆಗೋದಿಲ್ಲ, ಹೆಚ್ಚು ಹೆಚ್ಚು ಸ್ಟ್ರೈಕ್ಗಳಾಗುತ್ತೆ ಮತ್ತು ಅವ್ರಿಗೆ ಯಾವುದೇ ಒಂದು ಡಿಸಿಪ್ಲಿನ್ ತರಲಿಕ್ಕೂ ಕೂಡ ಸಾಧ್ಯ ಆಗ್ತಾಯಿಲ್ಲ. ಯಾಕೆಂದರೆ ಅವ್ರು ನಮ್ಮ ಎಂಪ್ಲಾಯೀಸ್ ಅಲ್ಲ, ಸಂಸ್ಥೆ ಎಂಪ್ಲಾಯೀಸ್ ಅಲ್ಲ. ಸೊ ಅದರಿಂದ ಕೇಂದ್ರ ಸರ್ಕಾರಕ್ಕೆ ಹೇಳೋದು, ನೀವು ಬಸ್ಸುಗಳನ್ನು ಯಾವುದೇ ತಾರತಮ್ಯ ಇಲ್ಲದೆ ಖಾಸಗಿಯವರಿಗೆ ಇದು ಅಂತ ತಾರತಮ್ಯ ಮಾಡದೆ ಬಸ್ ಆಪ್ರೇಟ್ ಮಾಡ್ತಕ್ಕಂಥ RTCಗಳಿಗೂ ಕೊಡಿ ಒಂದು. ಎರಡನೇದು, ಈ ಒಂದು ಕೊಡುವಂಥ ಸಂದರ್ಭದಲ್ಲಿ ಮತ್ತು ಈ ಸಬ್ಸಿಡಿಯನ್ನು ಹೆಚ್ಚು ಮಾಡಬೇಕು. 2-2 ಕೋಟಿ ರೂಪಾಯಿ ಬಸ್ಸಿಗೆ ನೀವು 45 ಲಕ್ಷ 50 ಲಕ್ಷ ಕೊಟ್ಟರೆ ಸಾಕಾಗೋದಿಲ್ಲ. ಅದರಿಂದ 50% ನೀವು ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಕೊಟ್ಟು, ಯಾಕೆಂದರೆ ನೀವು ಇದನ್ನು ತೆರಿಗೆ ಹೆಚ್ಚು ನೀವು ರಷ್ಯಾಯಿಂದ ಆಯಿಲ್ ಇಂಪೋರ್ಟ್ ಮಾಡಿದ್ರೂ ಅದ್ರ ಬೆನಿಫಿಟ್ಟನ್ನು ಜನಕ್ಕೆ ಕೊಡ್ತಾಯಿಲ್ಲ. ಅದರಿಂದ ನೀವು ಪರಿಸರ ಸ್ನೇಹಿನ ವಾಹನ ತರ್ತೀವಿ ಅಂತ ಹೇಳುವಾಗ ಹೆಚ್ಚಿನ ಸಬ್ಸಿಡಿ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ, ಅದು ಮಾಡೋಕ್ಕೆ ಸಾಧ್ಯನೂ ಇದೆ ಒಂದು. ಎರಡನೇದು, ಮತ್ತು ನಮ್ಮ ಸಂಸ್ಥೆಗಳು ರಾಜ್ಯ ಸರ್ಕಾರ ಮತ್ತು ನಮ್ಮ BMTC ಅಥವಾ ಸಾರಿಗೆ ನಿಗಮಗಳಿಗೆ ನಾವು ಹೇಳೋದು, ಈ ಬಸ್ಸುಗಳನ್ನು ಕೇಂದ್ರ ಸರ್ಕಾರದ ಜೊತೆ ನಾವು ನೀವು ಸೇರಿ ಗುದ್ದಾಡೋಣ ಬಸ್ಸುಗಳನ್ನು ಸಬ್ಸಿಡಿ ದರದಲ್ಲಿ ತರೋದಕ್ಕೆ. ಬಟ್ ಅಲ್ಲಿ ನೌಕರನ್ನ ಮಾತ್ರ ನಮ್ಮ ಸಂಸ್ಥೆ ನೌಕರರೇ ಆಗಬೇಕು, ಗುತ್ತಿಗೆ ಪದ್ಧತಿ ಬೇಡ, ಅಲ್ಲಿ ಅಕೌಂಟಬಿಲಿಟಿ ಇರಲ್ಲ, ಶಿಸ್ತು ತರೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕೇಂದ್ರ ಸರ್ಕಾರ ಮೂಲಭೂತವಾಗಿ ಈ ಒಂದು ಸ್ಟ್ರಕ್ಚರಲ್ ಚೇಂಜ್ ಏನಿದೆ, ಖಾಸಗಿ ಸಂಸ್ಥೆಗಳಿಗೆ ಮಾತ್ರ ಸಬ್ಸಿಡಿ, ಸಾರ್ವಜನಿಕ ಸಾರಿಗೆ ನಿಗಮಗಳಿಗೆ ಕೊಡಲ್ಲ ಅನ್ನುವಂಥ ಪಾಲಿಸಿಯನ್ನು ಬದಲಾವಣೆ ಮಾಡಿಕೊಳ್ಬೇಕು. ಸೊ ಈ ವಿಚಾರದ ಬಗ್ಗೆನೂ ರಾಮಲಿಂಗಾರೆಡ್ಡಿಯವರು ಎಂಫಸೈಸ್ ಮಾಡಿದ್ದಾರೆ. ನಾವು ಆ ಒಂದು ಡಿಮಾಂಡನ್ನು ನಾವು ಕೂಡ ಪುನರುಚ್ಚಾರ ಮಾಡ್ತೀವಿ. ನಮ್ಮ ಸಂಘಟನೆ ವತಿಯಿಂದಲೂ ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತೀವಿ.
ಧನ್ಯವಾದಗಳು ಸರ್. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.